Hello, welcome back to the channel. Thank you. ಹೇಗಿದ್ದೀರಾ ನೀವೆಲ್ಲ? ಜೀವನದಲ್ಲಿ ಮುಂದುವರಿತಿದ್ದೀರಾ, ಏನಾದರೂ ಹೊಸದನ್ನು ಕಲಿತಿದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, thank you so much. ಇವತ್ತಿನ ಟಾಪಿಕ್ ನಿಮ್ಮ ಪ್ರೀತಿಯಲ್ಲಿ ಏನಾಗ್ತಿದೆ ಅಂದರೆ ಬಿಹೈಂಡ್ the scene ನಿಮಗೆ ಗೊತ್ತಾಗ್ತಿಲ್ಲ. ಓಕೆ, ಏನಾಗ್ತಿದೆ ನಿಮ್ಮ ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನಿಮ್ಮ ಪರ್ಸನ್ ಆದರೂ ನೆನಪಿಸ್ಕೊಳ್ಳಿ ಅಥವಾ ಸಿಚುವೇಶನ್ ಆದರೂ ನೆನಪಿಸ್ಕೋತಾ ಈ ಒಂದು ರೀಡಿಂಗ್ನ ವಾಚ್ ಮಾಡ್ಬೋದು. Let start. ನೋಡಿ, ನಾನು 9 ಏನಕ್ಕೆ ಚಾನಲ್ ಆಯಿತು ನನಗೆ 19 ಏನಕ್ಕೆ ಬರದೆ ಅಂದರೆ 9 ಅಂದರೆ ಸಾರಿ 9 9 ಅಂತ ಬೆಳಗ್ಗೆಯಿಂದ ನಾನು ಯೋಚನೆ ಮಾಡ್ತಿದ್ದೆ. ಇಲ್ಲೊಂದು ಏನಕ್ಕೂ ಬರೆದಿಟ್ಟೆ 19 ಅಂತ. ಸೊ ಚಾನಲ್ ಆಗಿದ್ದನ್ನು before reading. Number 5 Hermit, Devil, King of Swords ಮತ್ತು 9 ಆಫ್ ಕಪ್ಸ್. ನೋಡಿ, 9 9 9 9 999 ನನ್ನ channel. What's going on? Six of Pentacles, Judgment, Three of Wands, Knight of Wands, Six of Wands, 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 Wands. ನಂಗೆ ಇದೊಂದು ಸತಿ 4 ಕಾಣಿಸ್ಬಿಡುತ್ತೆ, 4 ಆಫ್ ವಾಂಡ್ಸ್ ಥರ. Okay, bottom of the deck again 9. See, miraculously <laughs> 9. So 9 9 9 999. Thank you angels. ನಾನು ತುಂಬ ಸತಿ ಹೇಳ್ತೀನಿ, ನನ್ನ ಪ್ರೇಯರ್ಸ್ ಮಾಡುವಾಗ, ನನ್ನ ಚಾನಲ್ಡ್ ಮೆಸೇಜ್ ಬರೀವಾಗ, ಕೆಲವೊಂದು ಇದು ಬರೀವಾಗ ನನಗೆ ಇಂಟ್ಯೂಷನ್ ಪ್ರಕಾರನೇ ನನಗೆ 9 9 ಚಾನಲ್ ಆಗ್ತಾಯಿತ್ತು, ಬರೆದಿಟ್ಟೆ ನಾನು. 999 ನನ್ನ ಚಾನಲ್ 999 ನಿಮಗೆ ಕಾಣಿಸ್ತಾ ಇರ್ಬೋದು. ಡೆಫಿನೆಟ್ಲಿ ನ್ಯೂ ಚೇಂಜಸ್ ನಿಮ್ಮ ಲೈಫಲ್ಲಿ, ಪ್ರೀತಿಯ ಲೈಫಲ್ಲಿ ಬರ್ತಾ ಇದೆ. ಇಲ್ಲಿ ನನಗೆ ಚಾನಲ್ ಆಗ್ತಿರೋದು ಏನು ಅಂದರೆ, ಕೆಲವೊಬ್ಬರು ಈ ಒಂದು ರೀಡಿಂಗ್ ನೋಡುವಂಥವ್ರು ನೀವು ಅಬ್ರಾಡಲ್ಲಿ ಇರ್ಬೋದು ಅಥವಾ ನಿಮ್ಮನ್ನು ಪ್ರೀತಿಸ್ತಾ ಇರುವಂಥ ವ್ಯಕ್ತಿ ಅಬ್ರಾಡಲ್ಲಿ ಇರಬಹುದು.
ನಿಮ್ಮಿಬ್ಬರ ಮಧ್ಯ ಕಮ್ಯುನಿಕೇಷನ್ ತುಂಬ ಕಮ್ಮಿ ಆಗಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗಿದೆ. ಇದು ಅಬ್ರಾಡಲ್ಲಿ ಇದ್ದು ಇಲ್ಲದೆ ಇರೋರ್ದು ಓಕೆ ಫೈನ್. ಇನ್ನು ಇತ್ತೀಚೆಗೆ ನಿಮ್ಮ ಮಧ್ಯ ಈ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಿಗೆ ಒಂದು ಚಿಕ್ಕ ವಿಷಯ ಏನೂ ಇರಲಿಲ್ಲ, ಆ ಒಂದು ಚಿಕ್ಕ ವಿಷಯನ ಈ ವ್ಯಕ್ತಿ ತುಂಬ ದೊಡ್ಡದು ಮಾಡ್ತಾ ಇದ್ದಾರೆ. ಆದ್ದರಿಂದ ಮಿಸ್ಕಮ್ಯುನಿಕೇಷನ್ ಸ್ಟಾರ್ಟ್ ಆಗಿರುವಂಥದ್ದು. ಇನ್ನು ಕೆಲವೊಬ್ಬರ ಜೀವನದಲ್ಲಿ ನಿಮ್ಮ ಪಾಸ್ಟಿಂದ ಯಾರು ಬರೋದಕ್ಕೆ ಟ್ರೈ ಮಾಡ್ತಿದ್ದಾರೆ. Who is he or she? Try ಮಾಡಿ ಫೈಂಡ್ ಮಾಡಿ ಯಾರು ಅಂತ. ಆ ವ್ಯಕ್ತಿ ಮತ್ತೆ ನಿಮ್ಮ ಲೈಫಲ್ಲಿ ಡಿಸ್ಟರ್ಬ್ ಮಾಡೋಕ್ಕೆ ಬರ್ತಿದ್ದಾರಾ ಅಥವಾ ನಿಮ್ಮ ಲೈಫ್ನ ಫಿಕ್ಸ್ ಮಾಡೋಕ್ಕೆ ಬರ್ತಿದ್ದಾರಾ? ಹಿ ಆರ್ she desperately ನಿಮ್ಮ ಲೈಫಲ್ಲಿ ಎಂಟರ್ ಕೊಡ್ತಾ ಇದ್ದಾರೆ. ಈ ಒಂದು ಚೇಂಜಸ್ ಇದು ನಿಮಗೆ ಗೊತ್ತಾಗ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಅಥವಾ ಅವರು ಮುಂಚೆ ಥರನೇ ಫ್ರೆಂಡ್ ಆಗಿರೋಣ, ಮುಂಚೆ ಥರನೇ ನಮ್ಮ ಪ್ರೀತಿನ ಮತ್ತೆ ಶುರು ಮಾಡೋಣ, ಅಥವಾ ಆಗಿದ್ದಾಗೋಯ್ತು, ಈ ರೀತಿ ಏನೋ ಒಂದು ಕನ್ವೆ ಮಾಡಿಕೊಂಡು ಬರೋ ರೀತಿಯಾಗಿ ಕಾಣ್ತಾ ಇರೋದು ವೆರಿ ಕ್ಲಿಯರ್. ನಿಮ್ಮ ಪರ್ಸನ್ಗೆ ರಿಯಲೈಸೇಷನ್ ಜೊತೆಗೆ ಏನಾಗ್ತಿದೆ ಅಂದರೆ, ಇನ್ನು ಕೆಲವೊಂದು ಕೇಸಲ್ಲಿ ಈ ವ್ಯಕ್ತಿ ತಪ್ಪು ಮಾಡ್ತಿರೋದು ನಿಮಗೆ ಚೆನ್ನಾಗಿ ಗೊತ್ತಿದೆ. ಚೀಟ್ ಮಾಡ್ತಿರಬಹುದು ಅಥವಾ ಬೇರೆ ಒಂದು, ಇದನ್ನು ನಾನು ಆ ರೀತಿ ಹೇಳ್ತಾ ಇಲ್ಲ, again it's case to case different ಆಗಿರುತ್ತೆ. ಆ ವ್ಯಕ್ತಿ ಮಾಡ್ತಾ ಇರುವಂಥ ತಪ್ಪು ನಿಮಗೆ ಗೊತ್ತಾಗಿದೆ, ಬಟ್ ಸ್ಟಿಲ್ ನೀವು ಅದನ್ನೇನೋ ಕ್ಷಮಿಸಬೇಕು ಅಥವಾ you want to take action. ಈ ಒಂದು ವ್ಯಕ್ತಿನ ಬಿಟ್ಕೊಡೋದಕ್ಕೆ ನೀವು ರೆಡಿ ಇಲ್ಲ. ಹಾಗಂತ ನೀವೇನಾದರೂ ಸ್ವಿಚ್ ವರ್ಡ್ ಹೇಳೋವಂಥದ್ದು ಅಥವಾ ಪ್ರೇಯರ್ಸ್ನ ಮಾಡೋವಂಥದ್ದು ಅಥವಾ ಪ್ರೊಟೆಕ್ಟ್ ಇವರನ್ನ ಹೇಗಾದರೂ ಮಾಡಿ ಅದರಿಂದ ಆಚೆ ತೆಗಿಬೇಕು. ಮೇ ಬಿ ಇವರು ನೋಯಿಂಗ್ಲಿ ಅನ್ನೋಯಿಂಗ್ಲಿ ಆ ಒಂದು ಕನೆಕ್ಷನ್ಗೆ ಹೋಗಿರಬಹುದು, ಮೇ ಬಿ ಇವರ ಮೆಂಟಲ್ ಹೆಲ್ತ್ ಸರಿಗಿಲ್ಲ ಅನ್ಸತ್ತೆ. ಈ ರೀತಿಯಾಗಿ ನೀವು ತುಂಬ ಪ್ಯಾಂಪರಿಂಗ್ ಆಗಿ ಯೋಚನೆ ಮಾಡ್ತಿದ್ದೀರಾ ಆ ವ್ಯಕ್ತಿ ಬಗ್ಗೆ. ನೀವು ದೇವಸ್ಥಾನಕ್ಕೆ ಹೋಗೋದಾಗಿರಬಹುದು, ಪ್ರೇಯರ್ಸ್ ಮಾಡೋದಾಗಿರಬಹುದು, ಒಂದು ಅವ್ರಿಗೆ ಒಳ್ಳೆ ದಾರಿ ತೋರಿಸ್ಲಿ ಅಂತ, ಇನ್ನೊಂದು ಆ ಒಂದು ಟಾಕ್ಸಿಕ್ ಏನಿದೆಯೋ ಅದರಿಂದ ಆಚೆ ಬರಲಿ. ನೀವು ಮತ್ತು ನಿಮ್ಮ ಪರ್ಸನ್ ಆಲ್ರೆಡಿ ಟಾಕ್ಸಿಕ್ಕಿಂದ ಆಚೆ ಬಂದಿದ್ದೀರ. ನಿಮ್ಮ ಪಾಸ್ಟಲ್ಲಿ ಟಾಕ್ಸಿಕ್ ರಿಲೇಷನ್ಶಿಪ್ಪಿಂದ ಅಥವಾ ಟಾಕ್ಸಿಕ್ ಹಸ್ಬೆಂಡ್ ವೈಫಿಂದ ನೀವು ಆಚೆ ಬಂದಿರಬಹುದು. ಎಗೇನ್ ಈಗ ನಡೀತಾ ಇರುವಂಥ ಸಿಚುವೇಶನಲ್ಲಿ ಅದು ನಿಮಗೆ ತುಂಬ ಕಾಣಿಸ್ತಾ ಇದೆ. ನನಗೆ ಪಾಸ್ಟಲ್ಲಿ ಆಗಿರೋ ನೋವು ಅಥವಾ ಆ ಒಂದು bad memories I don't want to carry. But ಈಗ ನಡೀತಾ ಇರುವಂಥ ವಿಷಯದಲ್ಲಿ ಈ ವ್ಯಕ್ತಿ ಸಡನ್ನಾಗಿ ಹೇಗೆ ಚೇಂಜ್ ಆಗಕ್ಕೆ ಸಾಧ್ಯ? ನಿನ್ನೆ ಇನ್ನೂ ಕಾಲ್ ಮಾಡಿದರು ಅಥವಾ ಬೆಳಗ್ಗೆ ಇನ್ನೂ ಮೆಸೇಜ್ ಮಾಡಿದರು, ಸಡನ್ನಾಗಿ ಇವಾಗ ಮಾತಾಡ್ತಾ ಇಲ್ಲ ಅಥವಾ ಸಡನ್ನಾಗಿ ನನ್ನ ಲೈಫಲ್ಲಿ ಇಲ್ಲ ಅಂದ ತಕ್ಷಣ ಯಾರಿಗಾದರೂ ಆ ಒಂದು ಟೆನ್ಷನ್, ಆ ಒಂದು ಕನ್ಫ್ಯೂಷನ್ ಕಾಣುವಂಥದ್ದಿದೆ. ಮೇಜರ್ ಚೇಂಜಸ್ ಏನಪ್ಪ ಅಂದರೆ, ಇಷ್ಟು ದಿನ ನೀವು ಮದುವೆಗೆ ರೆಡಿ ಇದ್ರಿ, ಆ ವ್ಯಕ್ತಿ ಬೇಡ ಅಂತಿದ್ರು. ಈಗ ಆ ವ್ಯಕ್ತಿ ಮದುವೆಗೆ ರೆಡಿ ಇದ್ದಾರೆ, ನೀವು ಬೇಡ ಅಂತಿದ್ದೀರಾ. ಆ ವ್ಯಕ್ತಿ ತುಂಬ ಟೈಮ್ ತೊಗೊಂಡ ಮೇಲೆ ಈ ಒಂದು ಮದುವೆಗೆ ಒಪ್ಕೊಂಡಿರುವಂಥದ್ದು ಕೆಲವೊಂದು ಕೇಸಲ್ಲಿ. ಇನ್ನು ಕೆಲವೊಂದು ಕೇಸಲ್ಲಿ ಆ ವ್ಯಕ್ತಿ ತುಂಬ ನಿಮ್ಮನ್ನು ನಂಬಿಸಿದ್ರು. Wait for 3 years, wait for 2 years, wait for some days, ಈ ರೀತಿ ಹೇಳ್ತಾ ಹೇಳ್ತಾ ಆಲ್ರೆಡಿ 3 ಇಯರ್ಸ್ ಪ್ಲಸ್ ಆಗೋಗ್ಬಿಟ್ಟಿದೆ. ಬಟ್ ಸ್ಟಿಲ್ ಮದುವೆ ಅಂತ ಬರುವಾಗ ಅಥವಾ ಕಮಿಟ್ಮೆಂಟ್ ಅಂತ ಬರುವಾಗ ಎಲ್ಲೋ ಅವರು ಬ್ಯಾಕ್ಲಾಗ್ ಆಗ್ತಾ ಇದ್ದಾರಾ ಅಥವಾ ಹಿಂದುಳಿತಿದ್ದಾರೆ ಅಂತ ನಿಮ್ಗೆ ಅನಿಸ್ತಾ ಇದೆ. ನಿಮ್ಮ ಕಡೆಯಿಂದ ಫ್ಯಾಮಿಲಿ ಪರ್ಮಿಷನ್ ತೊಗೊಂಡಿದ್ದೀರಾ, ಈ ಒಂದು ವ್ಯಕ್ತಿಯ ರಿಲೇಷನ್ಸ್ ಅಥವಾ ಕಸಿನ್ಸ್ ಆ ಥರ ನಿಮ್ಮ ಪರಿಚಯ ಇರೋರ ಜೊತೆಗೆ ಒಳ್ಳೆಯ ಕಮ್ಯುನಿಕೇಷನ್ನ ಬೆಳೆಸ್ಕೊಂಡಿದ್ದೀರಾ. ಈ ಪ್ರೀತಿಗಾಗಿ ಸಾಕಷ್ಟು ರಿಸ್ಕ್ ತಗೊಂಡಿದ್ದೀರಾ. ತುಂಬ ಜನ ನಿಮ್ಗೆ ಅಡ್ವೈಸ್ ಮಾಡಿದರು, ಇದು ಸರಿ ಹೋಗಲ್ಲ, ಇದು ಈ ವ್ಯಕ್ತಿ ಜೊತೆಗೆ ನೀನು ತುಂಬ ದಿನ ಇರೋಕ್ಕಾಗೋದಿಲ್ಲ ಅಂತೆಲ್ಲ. ಬಟ್ ಸ್ಟಿಲ್ ಆ ಒಂದು ವ್ಯಕ್ತಿನ ನೀವು ಸಂಪೂರ್ಣವಾಗಿ ನಂಬಿದ್ರಿ. ಸಂಪೂರ್ಣವಾಗಿ ಆ ಒಂದು ವ್ಯಕ್ತಿ ಜೊತೆಗೆ ಅಂದರೆ ಏನಂತಾರೆ, ಕಣ್ಮುಚ್ಚಿ ನಡೆಯೋದು ಅಂತಾರಲ್ಲ, ಆ ರೀತಿಯಾಗಿ ನಿಮಗೆ ಅನಿಸ್ತಾ ಇತ್ತು, ದೇವ್ರು ನನಗೆ ಒಳ್ಳೆಯ ಜಜ್ಮೆಂಟ್ ಕೊಟ್ಟಿದ್ದಾರೆ, ಈ ಒಂದು ವ್ಯಕ್ತಿನ ನನ್ನ ಲೈಫಲ್ಲಿ ಕೊಟ್ಟಿದ್ದಾರೆ ಅಂದರೆ there is a purpose, ನಾನು ಈ ಒಂದು ವ್ಯಕ್ತಿ ಈ ಒಂದು ಪ್ರೀತಿನ ಸೇವ್ ಮಾಡ್ಕೋಬೇಕು ಅಂತ. ಮೀನ್ ವೈಲ್ ಆ ವ್ಯಕ್ತಿ ನಿಮಗೆಲ್ಲೋ 50-50 ಅನಿಸ್ತಾ ಇದೆ, ನಿಮ್ಮ ಜೊತೆಗೆ ಇರ್ತಾರಾ ಇಲ್ವಾ, ನನ್ನ ಜೊತೆಗೆ ಇದೇ ರೀತಿ ಪ್ರೀತಿ ಇರುತ್ತಾ ಇಲ್ವಾ? Because ಫಸ್ಟ್ಗೆ ಇಲ್ಲಿ ಫ್ಯಾಂಟಸಿ ಥರ ಇತ್ತು, ಎಮೋಷನ್ ಇತ್ತು, ಸೆಕ್ಸ್, ಲವ್, ಹಗ್, ಮತ್ತೆ ಮತ್ತೆ ಮೀಟ್ ಆಗೋದು, ಮತ್ತೆ ಮತ್ತೆ ಕಾಲ್ ಮಾಡೋದು, ಈ ಥರ ಇತ್ತು. ಸಡನ್ ಆಫ್ ಈಗ ಹೆಂಗಾಗಿದೆ ಅಂದರೆ, ನೀನು ಯಾಕೆ ನನ್ನ ಡಿಸ್ಟರ್ಬ್ ಮಾಡ್ತಿದ್ಯಾ, ನಾನು ಫ್ರೀ ಆದಾಗ ಕಾಲ್ ಮಾಡ್ತೀನಿ, ನೀನು ನನ್ನ ತುಂಬ ಡೌಟ್ ಪಡ್ತಾ ಇದೆಯಾ, ಅಥವಾ ನೀನು ನನ್ನ ತುಂಬ ಫಾಲೋ ಮಾಡ್ತಿದ್ಯಾ, ಈ ಥರದ ವಿಷಯಗಳನ್ನು ಅವರು ನಿಮ್ಮನ್ನು ಪೋಕ್ ಮಾಡ್ತಾ ಇದ್ದಾರೆ. ನಿಮ್ಗನ್ನಿಸ್ತಾ ಇದೆ, ನಾನೇ ಎಲ್ಲೋ ಆ ವ್ಯಕ್ತಿಗೆ ಟಾರ್ಚರ್ ಮಾಡ್ತಿದ್ದೀನಾ, ಅಥವಾ ನಾನೇ ಆ ವ್ಯಕ್ತಿಗೆ ಏನಾದರೂ ಬಲವಂತ ಮಾಡ್ತಿದ್ದೀನ, ಈ ಥರ ನಿಮ್ಗೆ ಅನ್ನಿಸ್ತಾ ಇದೆ. ಎಸ್, ಈ ವ್ಯಕ್ತಿ ತುಂಬ ವಿಷಯಗಳನ್ನು ಹೈಡ್ ಮಾಡಿ ಇಟ್ಕೊಂಡಿದ್ದಾರೆ, ನಿಮ್ಮ ಹತ್ರ ಮುಚ್ಚಿಡ್ತಿದ್ದಾರೆ. ಬಟ್ ಆ ವಿಷಯ ನಿಮಗೆ ಬೇರೆಯವರಿಂದ ಗೊತ್ತಾಗ್ತಾ ಇದೆ. ಇನ್ನು ರೊಮ್ಯಾಂಟಿಕ್ ಏಂಜಲ್ಸ್ ಕಡೆಯಿಂದ ಏನಿದೆ message? Heart to heart conversation. ತುಂಬ ಹಚ್ಕೊಂಡ್ಬಿಟ್ಟಿದ್ದೀರಾ. ಸ್ಪೆಷಲಿ ನೀವು ಈ ವ್ಯಕ್ತಿಯಿಂದ ಡಿಟ್ಯಾಚ್ ಆಗೋದು ತುಂಬ ಕಷ್ಟ ಆಗ್ತಾ ಇದೆ. ಹೇಗಾದರೂ ಮಾಡಿ ಕಮ್ಯುನಿಕೇಟ್ ಮಾಡಬೇಕು, ಹೇಗಾದರೂ ಮಾಡಿ ನೋಡಿ, ಆ ವ್ಯಕ್ತಿ ಮುಖ ನೋಡಿ, ಇವರು ಇನ್ನೋಸೆನ್ಸ್ ನೋಡಿ, ಅಂದರೆ ಆ ವ್ಯಕ್ತಿ ತುಂಬ ಸಿಟ್ಟಾಗಿರೋದು, ಅಥವಾ ಈ ಕನೆಕ್ಷನ್ ಬೇಡ ಅನ್ನೋದು, ಅಥವಾ ಟಾಕ್ಸಿಕ್ಕಲ್ಲಿ ಇನ್ವಾಲ್ವ್ ಆಗಿರೋದು. ಈ ಒಂದು ವ್ಯಕ್ತಿ ಇದು ಕ್ಯೂಪಿಡ್, ಅಂದರೆ ಮೆಸೆಂಜರ್ಸ್ ಮುಖಾಂತರ ಲವ್ ಮೆಸೇಜಸ್ನ ಸೆಂಡ್ ಮಾಡೋದು ಅಥವಾ ಟೆಲಿಪತಿ ಮುಖಾಂತರ ಅವ್ರನ್ನ ಕನೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರುವಂಥದ್ದು ಮೆಸೇಜ್ ಇದು. ನೀವು ಈ ವ್ಯಕ್ತಿನ ನಿಮ್ಮ ಲೈಫಲ್ಲಿ ಉಳಿಸ್ಕೋಬೇಕು ಅಂತ ತುಂಬ ಪ್ರಯತ್ನ ಪಡ್ತಾ ಇರುವಂಥದ್ದು. It's very clear. Next message, let go of control issues. ನೋಡಿ, ಇಲ್ಲೂ ಅದೇ ಮೆಸೇಜ್ ಇದೆ ನೋಡಿ. ಅವ್ರ ಲೈಫಲ್ಲಿ ಅಥವಾ ಅವರ ಪ್ರೆಸೆಂಟ್ ಮೈಂಡ್ಸೆಟ್ಟಲ್ಲಿ ತುಂಬ ವ್ಯಕ್ತಿಗಳ ಇನ್ಫ್ಲೂಯೆನ್ಸ್ ನಡೀತಾ ಇದೆ. ನಿಮ್ಮನ್ನು ಅವರು ಜಡ್ಜ್ ಮಾಡ್ತಿದ್ದಾರೆ. ನೀನು ಪ್ರೀತಿಯಲ್ಲಿ ಕರೆಕ್ಟಾಗಿದೆಯಾ, ನಿನ್ನ ಲೈಫಲ್ಲಿ ನೀನು ಏನು ತಪ್ಪು ಮಾಡಿದ್ಯಾ, ನೀನು ಯಾಕೆ ನನ್ನ ಜೊತೆಗಿದೆಯಾ, ನಿನಗೆ ಈ ರೀತಿ ಈ ವ್ಯಕ್ತಿ ಜಡ್ಜ್ಮೆಂಟಲ್ ಆಗಿರೋದು ಸಹ ನಿಮಗೆ ತುಂಬ ಇಶ್ಯೂಸ್ ಆಗ್ತಿದೆ. ಸೊ ಈ ಥರದನ್ನು ನೀವು let go ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಯಾಕಂದರೆ ಈ ವ್ಯಕ್ತಿನ ಬೇಕು ಅಂತ ಡಿಸೈಡ್ ಮಾಡಿರೋದ್ರಿಂದ ನೀವು ಈ ಒಂದು ವಿಷಯದಲ್ಲಿ ಕಾಂಪ್ರಮೈಸ್ ಆಗೋದು ಉತ್ತಮ ಅಂತ ಅನ್ಕೊತೀನಿ. It is safe for you to love. ನಿಮ್ಗೆ ಅನ್ನಿಸ್ತಾ ಇದೆ ನೋಡಿ ಇಲ್ಲಿ, ಈಗ ನೀವು ಯಾವಾಗ ಯಾವಾಗ ಬಿಟ್ಟು ಹೋಗಬೇಕು ಈ ಪ್ರೀತಿನ ಅಂತ ಯೋಚನೆ ಮಾಡ್ತಿರೋ, ಆ ವ್ಯಕ್ತಿ ನಿಮ್ಮನ್ನು ಒಂಥರ ಟಾಕ್ಸಿಕ್ ಆಗಿ, ಅಂದರೆ ಹೇಗೆ ಕಾಲು ಹಿಡ್ಕೊಳ್ಳೋದು ಅಥವಾ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಕಣ್ಣೀರು ಹಾಕೋದು, ಸತ್ತೋಗ್ತೀನಿ ಅನ್ನೋದು, ಈ ರೀತಿಯಾಗಿ ನಿಮ್ಮನ್ನು ಅವಾಯ್ಡ್ ಮಾಡ್ತಾರೆ. ಹೋಗಬೇಡ, ವೆಯ್ಟ್ ಮಾಡು, ಸ್ವಲ್ಪ ದಿನ ಟೈಮ್ ಕೊಡು ಅಂತ. ಮತ್ತೆ ನೀವು ನಾರ್ಮಲ್ ಆಗ್ತೀರಾ. ಸೊ ಮೇ ಬಿ ಆ ವ್ಯಕ್ತಿ ನಿಮ್ಮನ್ನು ಒಂದು ರೀತಿ ತುಂಬ ಹಚ್ಕೊಂಡಿದ್ದಾರೆ, ತುಂಬ ಪ್ರೀತಿ ಮಾಡ್ತಿದ್ದಾರೆ. ಬಟ್ ನಿಮಗೆ ಡಿಸಿಷನ್ ಮೇಕಿಂಗ್ ಕಷ್ಟ ಆಗ್ತಿದೆ ಈ ಟೈಮಲ್ಲಿ, ಬಿಟ್ಟು ಹೋಗೋದಾ ಇರೋದಾ ಅಂತ. Wow, this could be the one. ಈ ವ್ಯಕ್ತಿ ಮತ್ತೆ ನಿಮ್ಮ ಹತ್ರ ಕನ್ವಿನ್ಸ್ ಮಾಡ್ಕೊಳ್ಳುವಂಥದ್ದು, ಮತ್ತೆ ನಿಮ್ಮಿಬ್ಬರ ಕಾಂಪ್ರಮೈಸ್ ಆಗುವಂಥದ್ದು, ಈ ಪ್ರೀತಿ ಮುಂಚೆ ಥರನೇ ಸರಿ ಹೋಗುವಂಥ ಎಲ್ಲ ಲಕ್ಷಣ ಇದೆ. ನಿಮ್ಮ ಈ ಪೇಷನ್ಸ್ಗೆ ಒಂದು ಅರ್ಥ ಸಿಗ್ತಾ ಇದೆ, because judgment card ಬಂದಿರೋದು ಮತ್ತು ಈ ಕಾರ್ಡು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. Thank you. ಈ ಒಂದು ರೀಡಿಂಗ್ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯ್ನ್ ಆಗ್ತೀನಿ. Till then, take care, bye.